ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಕಿಚನ್ ರೆಸಿಪಿ ಏನಂತ ಹೇಳಿದ್ರೆ ವೀಳ್ಯದೆಲೆ ರಸಂ, ಅಂದರೆ ವೀಳ್ಯದೆಲೆ ತಿಳಿಸಾರು ಅಂತಲೂ ಹೇಳ್ತಾರೆ, ರಸಂ ಅಂತಲೂ ಕರೀತಾರೆ. ಸೊ ಹಾಗಿದ್ರೆ ಬನ್ನಿ, ನಮ್ಮ ಗಾರ್ಡನಲ್ಲಿ ಈ ರೀತಿಯಾದಂಥ ಒಂದು ಚಿಕ್ಕದಾದ ಬಳ್ಳಿ ಇದೆ, ಅದರಲ್ಲಿ ಫ್ರೆಶ್ ಆಗಿರೋ ಅಂಥ ವೀಳ್ಯದೆಲೆನ ಕಟ್ ಮಾಡ್ಕೊಂಡು ತೊಗೊಂಬರೋಣ. ಸೊ ತುಂಬ ಚೆನ್ನಾಗಿ ಬೆಳೆದಿ ಬೆಳೆದಿದೆ. ಮೊನ್ನೆಲ್ಲ ಒಂದು ಸ್ವಲ್ಪ ಎಲೆನ ಕಟ್ ಮಾಡಿ ತೆಗೆದಿದ್ವಿ, ಅಮ್ಮ ಬಂದಿದ್ದರು ಅಂತೇಳಿ. ಸೊ ಇವಾಗ ಇನ್ನಷ್ಟು ವೀಳ್ಯದೆಲೆ ತುಂಬ ಚೆನ್ನಾಗಿ ಚಿಗುರಿದೆ ಮಳೆಗಾಲದಲ್ಲಿ. ಸೊ ದೊಡ್ಡ ದೊಡ್ಡ ಎಲೆನ ಆರಿಸಿ ತೆಗಿತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಇದು ವೀಳ್ಯದೆಲೆ. ಬಾಯಿ ಎಲೆ ಅಡಿಕೆ ಹಾಕ್ಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿದೆ ಇದು. ಅಷ್ಟೇನು ಖಾರ ಇಲ್ಲ, ಸ್ವಲ್ಪ ಲೈಟಾಗಿ ಖಾರ ಇದೆ ಅಷ್ಟೇ. ಸೊ ಮಾಮೂಲಿ ನಾವು ವೀಳ್ಯದೆಲೆ ಹಾಕ್ಕೋತೀವಲ್ವ, ಸೊ ಅದೇ ಥರನೇ ಇದು ಕೂಡ ಬಳ್ಳಿ ತುಂಬಾ ಚೆನ್ನಾಗಿದೆ. ಸೊ ಮುಂಚೆ ಎಲ್ಲ ದೊಡ್ಡ ದೊಡ್ಡ ಎಲೆ ಬಿಡ್ತಾಯಿತ್ತು, ಇವಾಗ ಯಾಕೋ ಚಿಕ್ಕ ಚಿಕ್ಕದಾಗಿ ಬಿಡ್ತಾಯಿದೆ. ಸೊ ಇದರಲ್ಲಿ ನಾನು ಆರಿಸಿ ಇವಾಗ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋ ಎಲೆನ ತೆಗಿತಾ ಇದ್ದೀನಿ. ಸೊ ತುಂಬ ಹಚ್ಚ ಹಸುರಾಗಿದ್ದರೆ ಸ್ವಲ್ಪ ಖಾರ ಇರುತ್ತೆ. ಸೊ ಈ ರೀತಿ ಎಳೆದಾಗಿದ್ದರೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಆರಿಸ್ಬಿಟ್ಟು ತಕ್ಕೋತಾ ಇದ್ದೀನಿ. ಸೊ ವೀಳ್ಯದೆಲೆ ರಸಮ್ಮು, ಈ ರಸಮ್ ಹೇಗೆ ಅಂತ ಹೇಳಿದ್ರೆ ಜ್ವರ, ಶೀತ, ಕೆಮ್ಮು, ನೆಗಡಿ ಏನಿದ್ರೂ ಅದಕ್ಕೆಲ್ಲ ರಾಮಬಾಣ ಅಂತಲೇ ಹೇಳ್ಬೋದು. ಸೊ ನೋಡಿ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ಇವಾಗ ಬನ್ನಿ ಆಗಿದ್ದರೆ ವೀಳ್ಯದೆಲೆ ರಸಮ್ನ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ನಾನು ಇವಾಗಲೇ ನೀವು ನೋಡಿದ್ದೀರ, ನಮ್ಮ ಗಾರ್ಡನಲ್ಲೇ ಬೆಳೆದಿರೋ ಅಂತಹ ವೀಳ್ಯದೆಲೆ ಒಂದು ಐದಾರು ವೀಳ್ಯದೆಲೆನ ನಾನು ತಗೊಂಡಿದ್ದೀನಿ. ಸೊ ತುಂಬ ಹಚ್ಚ ಹಸಿರಾಗಿದ್ದರೆ ತುಂಬ ಖಾರ ಇರುತ್ತೆ. ಸೊ ಈ ರೀತಿಯಾಗಿ ಸುಮ್ ಎಳೆದಿದ್ದರೆ ಈ ರೀತಿಯಾಗಿರೋ ಅಂಥ ವೀಳ್ಯದೆಲೆ ಅಷ್ಟೇನು ಖಾರ ಇರೋದಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಹೇಳಬೇಕು ಅಂದರೆ ಇವಾಗ ಮಾಡೋ ವಿಧಾನ ಬಂದುಬಿಟ್ಟು, ಇವಾಗ ವೀಳ್ಯದೆಲೆನ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇದರ ತೊಟ್ಟನ್ನು ನಾವು ಬಿಡಿಸ್ಬೇಕು. ತೊಟ್ಟು ಮತ್ತು ನಾರನ್ನು ಹಾಕಬಾರ್ದು, ಹಾಗಾಗಿ ತೊಟ್ಟು ಮತ್ತು ನಾರನ್ನು ಬಿಡಿಸಿಟ್ಕೊಳ್ಳೋಣ. ಸೊ ಈ ರೀತಿಯಾಗಿ ತೊಟ್ಟು ತೊಟ್ಟನ್ನು ಬಿಡಿಸಿ ಇಟ್ಕೊಳ್ಳೋಣ. ಸೊ ತುಂಬ ಟೇಸ್ಟಾಗಿರುತ್ತೆ. ಇದರಲ್ಲೇನು ಅಷ್ಟೊಂದು ನಾರಂಥದ್ದೇನಿಲ್ಲ, ತುಂಬ ಎಳೆದಾಗಿದೆ ವೀಳ್ಯದೆಲೆ. ಸೊ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟೊಂದು ತೊಟ್ಟು ಮತ್ತು ನಾರನ್ನು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಯುನೀಕ್ ಆದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಒಂದು ಸಣ್ಣ ಜಾರಿಗೆ ನಾನು ಒಂದು ಟೊಮೊಟೊನ ಈ ರೀತಿ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ.
ಇವಾಗ ನಾನು ತಗೊಂಡಿರೋಂತಹ ವೀಳ್ಯದೆಲೆನ ಈ ರೀತಿಯಾಗಿ ಪೀಸಸ್ನಾಗಿ ಮುರಿದ್ಬಿಟ್ಟು ಹಸಿದೆ ಮಿಕ್ಸಿ ಜಾರೊಳಗೆ ಹಾಕ್ತಾಯಿದ್ದೀನಿ. ಸೊ ಸಾಮಾನ್ಯವಾಗಿ ನಿಮಗೆ ಗೊತ್ತೇ ಇದೆ, ವೀಳ್ಯದೆಲೆಯಲ್ಲಿ ಒಂದು ಘಾಟಿನ ಅಂಶ ಇರುತ್ತೆ. ಸೊ ಆ ಅಂಶ ನಿಮಗೆಲ್ಲ ಒಂದು ಫೈನ್ ಪೇಸ್ಟಾಗಿ ರುಬ್ಕೊಂಡು ಬರೋಣ. ತುಂಬಾ ತರಿ ತರಿಯಾಗಿ ರುಬ್ಬಿದ್ರೆ ಸಾಕು, ತುಂಬ ಫೈನ್ ಪೇಸ್ಟಾಗಿ ಏನು ಬೇಡ. ಇವಾಗ ನಾನು ಒಂದು ಕುಟಾಣಿಗೆ ಒಂದೂವರೆ ಚಮಚ ಆಗುವಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ ಮತ್ತು ಒಂದು ಚಮಚ ಆಗುವಷ್ಟು ಕಾಳು ಮೆಣಸನ್ನು ಹಾಕಿ ಈ ರೀತಿ ಪುಡಿ ಮಾಡ್ತಾಯಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೀವು ಮಿಕ್ಸರ್ ಜಾರೊಳಗೆ ಹಾಕಿಬಿಟ್ಟು ಪುಡಿ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ವೀಳ್ಯದೆಲೆ ಮತ್ತು ಟೊಮೆಟೊ ಹಣ್ಣನ್ನ ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಬಿ ಇಟ್ಕೊಂಡಿರೋ ಅಂಥದ್ದು. ಇವಾಗ ಗ್ಯಾಸ್ನ ಆನ್ ಮಾಡಿ ಒಂದು ಕಡಾಯಿಗೆ ನಾನು ಹುಣಸೆಯ ರಸವನ್ನು ಸೇರಿಸ್ತಾ ಇದ್ದೀನಿ. ಹುಣಸೆ ರಸ ಸೇರಿಸ್ಬಿಟ್ಟು ನೆಕ್ಸ್ಟು ಈ ರುಬ್ಬಿರ್ತಕ್ಕಂಥ ಮಿಶ್ರಣವನ್ನು ಸೇರಿಸ್ಕೊಳ್ಳಿ. ಮಿಕ್ಸಿ ಜಾರ್ಗೆ ನೀರನ್ನು ಹಾಕಿಬಿಟ್ಟು ಸೇರಿಸ್ಕೊಳ್ಳಿ ನೀಟಾಗಿ. ಸೊ ಯಾವ ರೀತಿ ನಿಮಗೆ ತಿಕ್ನೆಸ್ ನೋಡಿಕೊಂಡು ಮಿಶ್ರಣ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾನು ಒಂದು ಚೂರೇ ಚೂರು ಬೆಲ್ಲನ ಹಾಕ್ತಾಯಿದ್ದೀನಿ. ಇದನ್ನ ಇವಾಗ ಕುದಿಲಿಕ್ಕೆ ಬಿಡೋಣ. ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಮೆಣಸು ಮತ್ತು ಜೀರಿಗೆನ ಏನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಸೇರಿಸಿ ಮಿಶ್ರಣ ಮಾಡ್ಕೊಳ್ಳಿ. ಈ ಕಡೆ ಒಗ್ಗರಣೆಗೆ ಅಂತೇಳಿ ಸಾಸಿವೆ ಮತ್ತು ಜೀರಿಗೆನ ಹಾಕಿಬಿಟ್ಟು ಈ ರೀತಿ ಎಣ್ಣೆಯಲ್ಲಿ ಚಟಪಟ ಅಂತ ಸಿಡಿಸಿ, ಹಾಗೆಯೇ ಒಂದೆರಡು ಪೀಸ್ ಮಾಡಿ ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ಹಾಕಿ ಮತ್ತು ಕರಿಬೇವು ಕೂಡ ಹಾಕಿ. ಸೊ ಇವಾಗ ರಸಂಗೆ ನಾವು ಒಗ್ಗರಣೆನ ಕೊಟ್ಕೋಬೋದು. ಸೊ ನೀವು ಬೇಕಿದ್ದರೆ ರಸಂ ಪೌಡರ್ ಬರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಸೊ ಬೆಳ್ಳುಳ್ಳಿ ಕೂಡ ಜಜ್ಜಿ ಕೂಡ ಹಾಕ್ಕೋಬೋದು. ಸೊ ನಾ ನಾನು ಇದನ್ನ ಸ್ಕಿಪ್ ಮಾಡ್ತಾಯಿದ್ದೀನಿ. ಸೊ ತುಂಬಾ ಟೇಸ್ಟಾಗಿರುತ್ತೆ. ಗಂಟಲು ನೋವಿದ್ದರೆ, ಶೀತ, ಕೆಮ್ಮು, ಜ್ವರಕ್ಕೆ ಇದೊಂಥರ ರಾಮಬಾಣ ಅಂತಲೇ ಹೇಳ್ಬೋದು. ಈ ವೀಳ್ಯದೆಲೆ ರಸಂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಅನ್ನಕ್ಕೆ ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ, ತಿಳಿ ಸಾಂಬಾರು ಥರನೂ ಟೇಸ್ಟ್ ಕೂಡ ಕೊಡುತ್ತೆ. ಸೊ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಈ ವಿಡಿಯೋ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಹಾಗೆಯೇ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.